ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾನು ಮಾಲ್ಟ್ ಪೌಡರ್ನ ಹೇಗೆ ಮಾಡ್ಕೋತೀನಿ ಅನ್ನೋದನ್ನು ತೋರಿಸ್ತೀನಿ. ಸೊ ಇದು ನನ್ನ ಮೆಥಡಲ್ಲಿ ನಾನು ತೋರಿಸ್ತಾ ಇರೋವಂಥದ್ದು. ಇದು ಡಯಾಬಿಟೀಸಲ್ಲಿ ಹೆಲ್ಪ್ ಆಗುತ್ತೆ, ಹಾಗೆಯೇ ವೆಯ್ಟ್ ಲಾಸಲ್ಲಿ ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ಈ ಗ್ರೀನ್ ಕಲರ್ ಏನು ತೋರಿಸ್ತಾ ಇದೀನಲ್ಲ, ಇದರಲ್ಲಿ ನಾನು 225 ml something ಏನೋ ಇದೆ ಅದು. ಸೊ ಆ ಮೆಷರ್ಮೆಂಟ್ ಕಪ್ಪಲ್ಲಿ ನಾನು 250 ml. So ಆ ಮೆಷರ್ಮೆಂಟ್ ಕಪ್ಪಲ್ಲಿ ನಾನು ಮಿಲೆಟ್ಸ್ನ ತೊಗೊಳ್ತೀನಿ. ಇದಕ್ಕೆ ಇನ್ನೂ ಅದಕ್ಕಿಂತ ಸ್ವಲ್ಪ ಚಿಕ್ಕದಿದೆ ಮೆಷರ್ಮೆಂಟ್ದೊಂದು, ಅದರಲ್ಲಿ ನಾನು ಕಾಳುಗಳನ್ನೆಲ್ಲದನ್ನು ತೊಗೊಳ್ತೀನಿ. ಸೊ ಈ ಗ್ರೀನಲ್ಲಿ ಸ್ವಲ್ಪ ಜಾಸ್ತಿನಲ್ಲಿ ಮಿಲೆಟ್ಸ್ ತೊಗೊಂಡು ಆ ಉಳಿದಿರೋದಷ್ಟರಲ್ಲೂ ಕಾಳು ತೊಗೊಳ್ತೀವಿ. ಯಾಕಂದರೆ ಮಿಲೆಟ್ಸ್ 5 ಮಾತ್ರ ಹಾಕೋದು, 5 ಟೈಪ್ಸ್ ಆಫ್ ಮಿಲೆಟ್ಸ್ ಅಷ್ಟೇ ಹಾಕ್ತಾ ಇರೋದು. ಕಾಳುಗಳು ತುಂಬ ವೆರೈಟಿ ಹಾಕೋದ್ರಿಂದಾಗಿ ಸೊ ಈ ರೀತಿ ಮೆಷರ್ಮೆಂಟಲ್ಲಿ ನಾನು ತೊಗೊಳ್ತೀನಿ. ಜಸ್ಟು ಬಿಸಿ ಮಾಡ್ತೀನಿ ಅಷ್ಟೇ, ಜಸ್ಟು ಒಂದು ಸತಿ ಫ್ರೈ ಮಾಡಿ ಬಿಸಿ ಮಾಡ್ಕೊಳ್ತಾ ಬರ್ತೀನಿ. ಇದು ನಿಮಗೆ weight loss, ಡಯಾಬಿಟಿಕ್ ಪೇಷೆಂಟ್ಗಳಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಅದ್ರ ಜೊತೆಗೆ ಸ್ಕಿನ್, ಹೇರ್ಗೆ ಕೂಡ ತುಂಬಾ ಒಳ್ಳೆಯದು. ಹೇರ್ ಫಾಲು ನನಗಂತೂ ಇದನ್ನು ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಆ್ಯಕ್ಚುಲಿ ನನ್ನ hair fall first of all control ಆಗಿದೆ. ಯಾಕಂದರೆ ನಂಗೆ ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗ್ತಿತ್ತು. ನನ್ನ ಕೂದಲು ಕಟ್ ಮಾಡಿಸಿದ್ಮೇಲೆ ಗ್ರೋತ್ ಕೂಡ ಆಗಿರಲಿಲ್ಲ. ಬಟ್ ಇದನ್ನು ನಾನು ಇವಾಗ ಏನು ಮಾಡಿದ್ದೀನಿ ಅಂದರೆ, ನನ್ನ ಫುಡ್ ಹ್ಯಾಬಿಟ್ಸಲ್ಲಿ ಡೈಲಿ 1 ಕಪ್ ಇದನ್ನು ನಾನು ಇವಾಗ ಸ್ವಲ್ಪ ತೊಗೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ಹೆಲ್ಪ್, ನನಗೇನೋ ತುಂಬ ಹೆಲ್ಪ್ ಅಂತ ಅನಿಸಿದೆ. ಯಾಕಂದರೆ ಬಾಡಿ ತುಂಬ ಲೈಟ್ ವೆಯ್ಟ್ ಆಗಿರುತ್ತೆ ಆ್ಯಂಡ್ ತುಂಬ ನೀವು ಆ್ಯಕ್ಟಿವ್ ಆಗಿರ್ತೀರ ಆ್ಯಂಡ್ ಎನರ್ಜಿ ಕೂಡ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ನೈಟ್ ಟೈಮ್ ನಾನು ಇದನ್ನು ಯೂಸ್ ಮಾಡ್ತೀನಿ. ನೋಡಿ, ಕಾಳುಗಳೆಲ್ಲ ತೋರಿಸ್ತಾ ಇದ್ದೀನಿ. ಯೂಶ್ವಲಿ ನಾವು ಅಡುಗೆಗೆ ಯೂಸ್ ಮಾಡುವಂಥ ಕಾಳುಗಳು ಹೆಸರು ಕಾಳು, ಕಾಬೂಲಿ ಕಡಲೆ, ಕಡಲೆಕಾಳು, ಮತ್ತು ಮಡಿಕೆ ಕಾಳು ಅಂತ ಬರುತ್ತಲ್ಲ ಅದು, ಆಮೇಲೆ ಬೀನ್ಸ್ ಕಾಳುಗಳಲ್ಲಿ ವೆರೈಟಿ ಬರುತ್ತೆ ನೋಡಿ, ಬೀನ್ಸ್ ಕಾಳುಗಳಲ್ಲಿ ದೊಡ್ಡದೊಂದು ಬರುತ್ತೆ, ರಾಜ್ಮಾ ಬರುತ್ತೆ. ಸೊ ಆ ರೀತಿ ಎಲ್ಲ ಕಾಳುಗಳು, ಆಮೇಲೆ ಶೇಂಗಾ. ಸೊ ಪ್ರತಿಯೊಂದನ್ನು ಹಾಕ್ತೀನಿ. ಬೇಳೆಗಳಲ್ಲೂ ಅಷ್ಟೇ ಎಲ್ಲ ಬೇಳೆಗಳನ್ನು ಹಾಕ್ತೀನಿ. ಇದು ನೋಡಿ, ಅವರೆಕಾಳು ಟೈಪಲ್ಲಿ ಒಂದು ಕಾಳಿದೆ ಅದು. ಸೊ ಅದು, ಆಮೇಲೆ ಕಡಲೆಕಾಳು, ಕಡಲೆಬೇಳೆ, ಹೆಸರುಬೇಳೆ, ಎಲ್ಲ ಬೇಳೆಗಳು, ಉದ್ದಿನಬೇಳೆ ಎಲ್ಲದನ್ನು ಹಾಕ್ಕೊಳ್ತೀನಿ. ಕಡಲೆಬೇಳೆ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಹಾಕ್ತೀನಿ, ಯಾಕಂದರೆ ಸಮ್ಟೈಮ್ಸು ಗ್ಯಾಸ್ಟ್ರೈಟಿಸ್ ಪ್ರಾಬ್ಲಮ್ ಆಗುತ್ತೆ ಕೆಲವೊಬ್ಬರಿಗೆ, ಹಾಗಾಗಿ ನನಗೆ ಸ್ವಲ್ಪ ಅಡ್ಜಸ್ಟ್ ಆಗೋಲ್ಲ ಕಡಲೆಬೇಳೆ. ಹಾಗಾಗಿ ತೊಗರಿಬೇಳೆ ಬದಲು ನಾನಿಲ್ಲಿ ಮಸೂರ್ ದಾಲ್ನ ಆ್ಯಡ್ ಮಾಡ್ತೀನಿ. ಮಸೂರ್ ದಾಲು, ಹೆಸರು ಬೇಳೆ, ಸೊ ಇದಿಷ್ಟನ್ನು ಅದ್ರ ಜೊತೆಗೆ ಆ್ಯಡ್ ಮಾಡ್ಕೊಳ್ತಾ ಬರ್ತೀನಿ. ಒಂದೊಂದೇ ಒಂದೊಂದೇ ಒಂದೊಂದು ಬ್ಯಾಚಲ್ಲಿ ನಾನು ಇದನ್ನು ರೆಡಿ ಮಾಡ್ಕೊಳ್ತಾ ಬರ್ತೀನಿ. ಡ್ರೈ ಫ್ರೂಟ್ಸ್ ಒಂದು ಬ್ಯಾಚು, ದೊಡ್ಡ ದೊಡ್ಡ ಕಾಳುಗಳೇನಿರುತ್ತೆ ಅದೊಂದು ಬ್ಯಾಚು. ಆಮೇಲೆ ಬಟಾಣಿ ಬರುತ್ತೆ ನೋಡಿ, ಬಟಾಣಿನಲ್ಲೂ ಅಷ್ಟೇ 2 ಟೈಪ್ ಬಟಾಣಿನೂ ಹಾಕ್ತೀನಿ. ಒಂದು ವೈಟು, ಒಂದು ಗ್ರೀನ್ ಬರುತ್ತೆ. ಸೊ ಆ ಥರದ್ದು ಬಟಾಣಿನಲ್ಲೂ ಕೂಡ ಹಾಕ್ತೀನಿ. ಸೊ ಈ ರೀತಿ ನಿಮ್ಮ ಹತ್ರ ಏನೇನು ಕಾಳುಗಳಿರುತ್ತೆ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಈ ರೀತಿ ಒಂದೊಂದೇ ಬ್ಯಾಚ್ ಮಾಡಿಕೊಂಡು ನಾನು ಫ್ರೈ ಮಾಡ್ಕೊಳ್ತಾ ಬರ್ತೀನಿ. ಲೈಟಾಗಿ ಫ್ರೈ ಮಾಡ್ಕೊಳ್ತೀನಿ ಯೂಶ್ವಲಿ, ಯಾಕಂದರೆ ನಮಗೆ ಬಾಯ್ಲ್ ಮಾಡಿದಾಗ ಅದು ನೀರಲ್ಲಿ ಹಾಕಿ ನಾವೇನು ಅಂಬ್ಲಿ ಥರ ಮಾಡ್ಕೊಳ್ತೀವಿ, ಅವಾಗ ಚೆನ್ನಾಗಿ ಬಾಯ್ಲ್ ಆಗುತ್ತೆ ಸ್ವಲ್ಪ ನೀವು ಫ್ರೈ ಮಾಡಿ ಹಾಕ್ಸಿದ್ರೆ. ಆ್ಯಂಡ್ ಇನ್ನೊಂದು ಏನಂತಂದರೆ ಡ್ರೈ ಫ್ರೂಟ್ಸ್ಗಳನ್ನು ಆಲ್ಮೋಸ್ಟ್ ಎಲ್ಲದನ್ನು ಆ್ಯಡ್ ಮಾಡ್ತೀನಿ.
ಏನು ವಾಲ್ನಟ್, ಬಾದಾಮಿ, ಪಿಸ್ತಾ, ಗೋಡಂಬಿ ಇಷ್ಟನ್ನು ಆ್ಯಡ್ ಮಾಡ್ತೀನಿ. ಇನ್ನೇನು ಸಿಕ್ಕಿದರೆ ಇದ್ದರೆ ಇನ್ನೊಂದಷ್ಟನ್ನು ಆ್ಯಡ್ ಮಾಡ್ತೀನಿ. ಅದ್ರ ಜೊತೆಗೆ ಸೀಡ್ಸ್ಗಳು, ಸೊ ಸೀಡ್ಸ್ಗಳು ಕೂಡ ಎಲ್ಲದನ್ನು ಆ್ಯಡ್ ಮಾಡ್ತೀನಿ. ಪ್ರತಿಯೊಂದು 4 ಟೈಪ್ಸ್ ಆಫ್ ಸೀಡ್ಸಲ್ಲಿ ನಾನು ಯೂಶ್ವಲಿ ಸನ್ಫ್ಲವರು, ಆಮೇಲೆ ಇದು ಯಾವುದು ಅಗಸೆ ಬೀಜ ಒಂದು ಆ್ಯಡ್ ಮಾಡ್ತೀನಿ. ಬಿಳಿ ಎಳ್ಳು ಹಾಕಿಸ್ತೀನಿ, ಯಾಕಂದರೆ ಬಿಳಿ ಎಳ್ಳಲ್ಲಿ ಕ್ಯಾಲ್ಶಿಯಂ ಅಂಶ ತುಂಬ ಚೆನ್ನಾಗಿರುತ್ತೆ. ಏಜ್ ಆಗ್ತಾ ಏಜ್ ಫ್ಯಾಕ್ಟರ್ ಜಾಸ್ತಿ ಆದಂಗೂ ನಮಗೆ ಬಾಡಿ ಕ್ಯಾಲ್ಶಿಯಂ ಬೇಕಾಗುತ್ತಲ್ವ, ಸೊ ಹಾಗಾಗಿ ಬಿಳಿ ಎಳ್ಳು ಇದನ್ನೆಲ್ಲದನ್ನು ಆ್ಯಡ್ ಮಾಡಿಸ್ತೀನಿ. ನಾನು ವೀಡಿಯೋದಲ್ಲಿ ಆಲ್ಮೋಸ್ಟ್ ಎಲ್ಲ ತೋರಿಸ್ತಾ ಇದ್ದೀನಿ, ಕ್ಲಿಯರಾಗಿದೆ. ಸೊ ಇನ್ನೂ ಕ್ಲಿಯರಾಗಿ ಬೇಕು ಇಂಗ್ರೀಡಿಯೆಂಟ್ಸ್ ಅಂತ ಅಂದರೆ ನಾನು ಬೇಕಾದರೆ ಒಂದು ವೀಡಿಯೋದಲ್ಲಿ ನಿಮ್ಗೆ ಯಾವಾಗಾದರೂ ಶೇರ್ ಮಾಡ್ತೀನಂತೆ. ಸೊ ಇದಿಷ್ಟು ಇಂಗ್ರೀಡಿಯೆಂಟ್ಸು ನಾನು ಹಾಕುವಂಥದ್ದು. ಇದರಲ್ಲಿ ಫುಲ್ಲು ಇವಾಗ ನೋಡಿ, ಇದು ಸಪ್ರೇಟ್ ಬೇಳೆಗಳಷ್ಟನ್ನೇ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಇದಷ್ಟು ರೆಡಿಯಾಗಿದೆ. ಇವಾಗ ನಾನು ಇದಕ್ಕೆ ಏನು ಮಾಡ್ತೀನಿ ಅಂತಂದರೆ ಎಕ್ಸಾಕ್ಟ್ ಅಷ್ಟನ್ನೇ ನಾನು ರಾಗಿನ ಆ್ಯಡ್ ಮಾಡಿಸ್ತೀನಿ. ಸೊ ರಾಗಿ ನಿಮ್ಗೆ ಎಷ್ಟು ಬೇಕೋ ನೀವು ಅಷ್ಟನ್ನು ಆ್ಯಡ್ ಮಾಡಿಸ್ಕೋಬೋದು. ಸೊ ನಾನು ಅದಕ್ಕೆ ರಾಗಿನ ಕೂಡ ಆ್ಯಡ್ ಮಾಡಿಸ್ತೀನಿ. ಸೊ ಇದಿಷ್ಟು ಏನಂತ ಅಂದರೆ ನಿಮಗೆ ಪ್ರೋಟೀನ್ಸು ಸಿಗುತ್ತೆ, ವಿತ್ ಕಾರ್ಬೋಹೈಡ್ರೇಟ್ಸ್ ಕೂಡ ಇದರಲ್ಲೇ ಇರುತ್ತೆ. ಮಿಲೆಟ್ಸ್ ಆ್ಯಡ್ ಮಾಡಿಸಿರ್ತೀವಿ, ಮಿಲೆಟ್ಸಲ್ಲಿ ಕಾರ್ಬೋಹೈಡ್ರೇಟ್ಸು ಪ್ರೋಟೀನ್ಸ್ ಎಲ್ಲದೂ ಕವರ್ ಆಗುತ್ತೆ. ಹೆಚ್ಚಾಗಿ ಪ್ರೋಟೀನ್ಸ್ ಕವರ್ ಆಗುತ್ತೆ, ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಪ್ರೋಟೀನ್ಸ್ ಎಲ್ಲ ಸಿಗುತ್ತೆ. ಆ್ಯಂಡ್ ಮೇಯ್ನ್ಲಿ ಮೆಂತೆನ ಕೂಡ ನಾನು ಒಂದು ಕಪ್ಪೇ ಆ್ಯಡ್ ಮಾಡ್ತೀನಿ. ಅದೇನು ಬ್ಲೂ ಕಲರ್ ಒಂದು ಕಪ್ ತೋರಿಸಿದ್ನಲ್ಲ, ಆ ಕಪ್ಪಲ್ಲೇ ಒಂದು ಕಪ್ ಆ್ಯಡ್ ಮಾಡ್ತೀನಿ. ಜಾಸ್ತಿ ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು, ಬಟ್ ಕಹಿ ಆಗಿಬಿಟ್ರೆ ಕಷ್ಟ ಅಲ್ಲ ಅಂತೇಳಿ ನಾನು ಜಾಸ್ತಿ ಹಾಕ್ಸಿಲ್ಲ. ಯೂಶ್ವಲಿ ಫ್ರೈ ಮಾಡಿದ ಮೇಲೆ ಮೆಂತೆನಲ್ಲಿರೋ ಕಹಿ ಕಡಿಮೆ ಆಗುತ್ತೆ, ಬಟ್ ಆದರೂ ನಾನು ಇಷ್ಟು ಮೆಂತೆನ ಇದಕ್ಕೆ ಆ್ಯಡ್ ಮಾಡಿಸ್ತೀನಿ. ಸೊ ಟೋಟಲು ನನ್ನ ಪ್ರಕಾರ ನಾನೊಂದು 30 ಇಂಗ್ರೀಡಿಯೆಂಟ್ಸ್ನ ಇದಕ್ಕೆ ಆ್ಯಡ್ ಮಾಡಿದ್ದು, ನಾನು ಲೆಕ್ಕ ಹಾಕಿರೋದು. ಆ್ಯಂಡ್ ಇನ್ನೊಂದು ಏನಂತ ಅಂದರೆ ಇದಿಷ್ಟನ್ನು ಆ್ಯಡ್ ಮಾಡಿಸಿದ್ರೆ ನಿಮಗೆ ಈವನ್ನು ನಾನು ಹೇಳ್ದಂಗೆ weight loss ಆ್ಯಂಡ್ ಮನೆಯಲ್ಲಿ ಡಯಾಬಿಟಿಕ್ ಪೇಷಂಟ್ಸ್ ಇದ್ದರೆ ಅವ್ರಿಗೆ ಹೆಲ್ಪ್ ಆಗುತ್ತೆ. ಡೈಲಿ ಒಂದು ಗ್ಲಾಸ್ ಅಂತ ನಿಮ್ಮ ಒಂದು ಡಯಟಲ್ಲಿ ನೀವು ಇದನ್ನು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಹೆಲ್ದಿಯಾಗಿರುತ್ತೆ ಬಾಡಿ, ತುಂಬ ಆ್ಯಕ್ಟಿವ್ ಆಗಿರುತ್ತೆ. ಇದ್ರ ಜೊತೆಗೆ ನೀವು ಸ್ವಲ್ಪ ವಾಕ್ ಅದು ಇದು ಮಾಡಿಕೊಂಡ್ರೆ you can manage, ನಿಮ್ಮ ವೆಯ್ಟ್ನ ನೀವು ಮ್ಯಾನೇಜ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಡ್ರೈ ಫ್ರೂಟ್ಸು ಅಷ್ಟೇ, ಬ್ಲೂ ಕಲರ್ ಬಟ್ಲೇನು ತೋರಿಸಿದೆ ಅದರಲ್ಲೇ ಒಂದು ಕಪ್ ಹಾಕ್ತೀನಿ. ಓನ್ಲಿ ಮಿಲೆಟ್ಸಿಗೆ ಮಾತ್ರ ನಾನು 250 ml ಅಷ್ಟನ್ನು ಯೂಸ್ ಮಾಡಿರುವಂಥದ್ದು. ಸೊ ಇದು ನೋಡಿ ಸನ್ಫ್ಲವರ್ ಸೀಡ್ಸ್ ಎಲ್ಲ, ಇದು ಇಷ್ಟು ಸೀಡ್ಸನ್ನು ಆ್ಯಡ್ ಮಾಡಿಸ್ತೀನಿ. ಇವಾಗೇನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ಈ ಸೀಡ್ಸ್ಗಳಷ್ಟನ್ನು ನಾನು ಇದರಲ್ಲಿ ಆ್ಯಡ್ ಮಾಡಿಸ್ತೀನಿ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನನಗೆ ಇದರಲ್ಲಿ ಟೋಟಲ್ ಕ್ವಾಂಟಿಟಿ ಬಂದು 2 kg ಬಂತು. 2 kg 300 ಗ್ರಾಮ್ನಷ್ಟು ನನಗೆ ಟೋಟಲ್ಲು ನಾನು ತೊಗೊಂಡು ಹೋಗಿದ್ದು ಬಂತು. ಅದಕ್ಕೆ ಪ್ಲಸ್ ನಾನು ರಾಗಿ ಆ್ಯಡ್ ಮಾಡಿಸಿದ್ದು ಎಷ್ಟು ಅಂತಂದರೆ 2 kg ಅಷ್ಟು ರಾಗಿ ಆ್ಯಡ್ ಮಾಡಿಸ್ದೆ. ಸೊ ಟೋಟಲ್ ನನಗೆ 4.3 kgs ಅಷ್ಟು ಟೋಟಲ್ ಕ್ವಾಂಟಿಟಿ ಬಂತು. ಟೋಟಲ್ ಕ್ವಾಂಟಿಟಿಗೆ 4.3 kgs ಬಂದರೆ ನೀವು ಆರಾಮಾಗಿ 2 to 3 ಮಂತ್ಸ್ಗಿಂತ ಜಾಸ್ತಿನೇ ಯೂಸ್ ಮಾಡ್ಬೋದು. ಯಾಕಂದರೆ ನೀವು ಒಂದು 2 ಸ್ಪೂನ್ ಹಾಕಿದರೆ ಸಾಕು, ಅದು ಈಸಿಯಾಗಿ ನಿಮಗೆ ಮಾಲ್ಟ್ ಸಾಕಾಗುತ್ತೆ, ಒಬ್ರಿಗೆ ಸಾಕಾಗೋಷ್ಟು ರೆಡಿ ಆಗುತ್ತೆ. ಸೊ ಈ ರೀತಿ ನೀವು ಮನೆಯಲ್ಲೇ ಮಾಡ್ಕೊಳ್ಳೋದು ಬೆಸ್ಟ್ ಅಂತ ನನಗನ್ಸುತ್ತೆ. ಯಾಕಂದರೆ ನಿಮಗೆ ಗೊತ್ತಿರುತ್ತೆ ಏನೇನು ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿ. ಅದಿಷ್ಟನ್ನು ಆ್ಯಡ್ ಮಾಡಿಸಿದ್ಮೇಲೆ ನೋಡಿ ಇವಾಗ ಪೌಡ್ರ್ ಮಾಡಿಸ್ಕೊಂಡು ಬಂದಿದ್ದೀನಿ. ಇದು ಪೌಡ್ರು ಮಾಡಿಸ್ಕೊಂಡು ಬಂದಮೇಲೆ ನಾನು ಇದಕ್ಕೆ ಏನು ಆ್ಯಡ್ ಮಾಡ್ತೀನಿ ಅಂತ ಅಂದರೆ ಕೆಲವೊಂದು ಆಯುರ್ವೇದಿಕ್ ಮೆಡಿಸಿನ್ಸ್ಗಳನ್ನ ಆ್ಯಡ್ ಮಾಡ್ತೀನಿ. ಆ್ಯಂಡ್ ಇನ್ನೊಂದೇನಂತಂದರೆ, ಇದಕ್ಕೆ ನಾನು ಬಾರ್ಲಿ ಆ್ಯಡ್ ಮಾಡಿಸಿದ್ದೆ. ಆ ಬಾರ್ಲಿ ಆ್ಯಡ್ ಮಾಡಿಸಿದ್ದು ಸ್ಕಿಪ್ ಆಗಿದೆ ವೀಡಿಯೋ. ಸೊ ನಾನು ಬಾರ್ಲಿ ಕೂಡ ಇದಕ್ಕೆ ಆ್ಯಡ್ ಮಾಡಿಸ್ತೀನಿ. ಅದ್ರ ಜೊತೆಗೆ ಲಾಸ್ಟಲ್ಲಿ ನಾನು ಒಂದು ಸಪ್ರೇಟ್ ಡಬ್ಬಿನಲ್ಲಿ, 1 kg ಡಬ್ಬಿನಲ್ಲಿ ಇದಿಷ್ಟನ್ನು ಕ್ಲೀನಾಗಿ ಮುಚ್ಚಿಟ್ಬಿಟ್ಟು ಒಂದು ದಿನ ಯೂಸ್ ಮಾಡೋದಕ್ಕೆ ಸಪ್ರೇಟ್ ಒಂದು ಡಬ್ಬಿಗೆ ತೆಗೆದಿಟ್ಕೋತೀನಿ 1 kg ಅಷ್ಟು. ಅದಕ್ಕೆ ಏನು ಮಾಡ್ತೀನಿ ಅಂತಂದರೆ, ಅದಕ್ಕೆ ಕೆಲವೊಂದು ಆಯುರ್ವೇದಿಕ್ ಮೆಡಿಸಿನ್ಗಳನ್ನು ನಾನು ಆ್ಯಡ್ ಮಾಡ್ಕೊಳ್ತೀನಿ ನನ್ನ ದೇಹಕ್ಕೆ ಸಂಬಂಧಪಟ್ಟ ಹಾಗೆ. ಮೇಯ್ನು ಜೇಷ್ಟ್ ಮೂದ್ ಆ್ಯಡ್ ಮಾಡ್ತೀನಿ, ಹಾಗೆ ಅಶ್ವಗಂಧ ಆ್ಯಡ್ ಮಾಡ್ತೀನಿ. ಬಟ್ ಜಾಸ್ತಿ ಜಾಸ್ತಿ ಆ್ಯಡ್ ಮಾಡಲ್ಲ. ಒಂದು 10 10 ಗ್ರಾಮ್ಸ್, 1 kgಗೆ ಒಂದು 10-20 ಗ್ರಾಮ್ಸ್ನಷ್ಟು ಜೇಷ್ಟ್ ಮೂದು, ಒಂದು 10-20 ಗ್ರಾಮ್ಸ್ನಷ್ಟು ಅಶ್ವಗಂಧ, ಈ ರೀತಿ. ಸೊ ಅಕಾರ್ಡಿಂಗ್ ಟು ಕ್ವಾಂಟಿಟಿ ನೋಡಿಬಿಟ್ಟು ನಾನು ಅದಕ್ಕೆ ಆ್ಯಡ್ ಮಾಡಿಸ್ತೀನಿ. ಸೊ ಜೇಷ್ಮೂದ್ ಅಂದರೆ ಅದೇ ಏನು ಎಷ್ಟಿ ಮಧು ಅಂತಾರೆ ಆಯುರ್ವೇದಿಕಲ್ಲಿ. ಸೊ ಅದು ಇದೇನಾಗುತ್ತೆ ಅಂದರೆ, ಇದು ಕೂಡ ದೇಹಕ್ಕೆ ಒಳ್ಳೆಯದು. ಅಶ್ವಗಂಧ ಸ್ವಲ್ಪ ಬಲ ಕೊಡುತ್ತೆ. ನಮ್ಮನೆಯವರು ಎಲ್ಲರೂ ನಾವು ಕುಡಿಯೋದ್ರಿಂದ ಸೊ ಎಲ್ಲರಿಗೂ ಫ್ಯಾಮಿಲಿಯಲ್ಲಿ ಒಂದು ಶಕ್ತಿ ಕೊಡುತ್ತೆ ಅಶ್ವಗಂಧ ಅನ್ನೋದು. ಅಕಾರ್ಡಿಂಗ್ ಟು ಏಜ್ ಫ್ಯಾಕ್ಟರ್ಗೆ ಅದು ತುಂಬ ಒಳ್ಳೆಯದಾಗುತ್ತೆ. ಸೊ ಇನ್ನೂ ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ತೀನಿ, ಬಟ್ ನಾನು ಸಜೆಸ್ಟ್ ಮಾಡಲ್ಲ. ಯಾಕಂದರೆ ನಮ್ಮ ದೇಹ ಪ್ರಕೃತಿಗೆ ತಕ್ಕ ಹಾಗೆ ನಾವು ಕೆಲವೊಂದು ಇಂಗ್ರೀಡಿಯೆಂಟ್ಗಳನ್ನು, ನಾನು ಆಯುರ್ವೇದಿಕ್ ಡಾಕ್ಟರ್ ಆಗಿರೋದ್ರಿಂದ ನಾನು ಆ್ಯಡ್ ಮಾಡ್ತೀನಿ. ಬಟ್ ಅದೆಲ್ಲರನ್ನೂ ಎಲ್ಲರಿಗೂ ಸಜೆಸ್ಟ್ ಮಾಡಲ್ಲ. ನಾರ್ಮಲಾಗಿ ನೀವು ಜೇಸ್ಮೂದು ಆ್ಯಂಡ್ ಇದನ್ನು ಆ್ಯಡ್ ಮಾಡ್ಕೋಬೋದು. ಇನ್ನು ಬೇಕಂದರೆ ಶುಂಠಿ ಪುಡಿ ಆ ಥರದ್ದೆಲ್ಲ ನೀವು ನಿಮ್ಮ ಫ್ಲೇವರಿಗೆ ತಕ್ಕ ಹಾಗೆ ನೀವು ಆ್ಯಡ್ ಮಾಡ್ಕೋಬೋದು. ಸೊ ಇದಿಷ್ಟು ಇವತ್ತಿನ ವೀಡಿಯೋ ಆಗಿತ್ತು. ಇದು ನಾನು ಮಾಡುವಂತಹ ಮಾಲ್ಟ್ ಪೌಡರು. ಇನ್ ಕೇಸ್ ನಿಮ್ಗೆ ಯಾರಿಗಾದರೂ ಆರ್ಡರ್ ಮಾಡಬೇಕು ಅಂತ ಇದ್ದರೂ ಕೂಡ ನೀವು ಇನ್ಸ್ಟಾಗ್ರಾಮ್ ನನ್ನ ಪೇಜ್ ಇದೆ, ಅಲ್ಲಿ ನನಗೆ ನೀವು ಮೆಸೇಜ್ ಮಾಡಬಹುದು. ನಿಮಗೆ ಆರ್ಡ್ರು ಬೇಕಂದರೆ ನಾನು ಮಾಡಿ ಕಳಿಸ್ಕೊಡ್ತೀನಿ ಬೇಕಂದರೆ. ಸೊ ಫ್ರೆಶ್ ಆಗಿ ರೆಡಿ ಮಾಡಿ ಕಳಿಸ್ಕೊಡ್ತೀವಿ. ಇನ್ ಕೇಸ್ ಬೇಕಂದರೆ ನೀವು ಆರ್ಡ್ರ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್ನಲ್ಲಿ ಕಾಂಟ್ಯಾಕ್ಟ್ ಮಾಡಿ, ಇಲ್ಲದಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. Thanks for watching.